ಎಲ್ರಿಗೂ ನಮಸ್ಕಾರ. ಅಂಧ ಕವಿಗಳ ಕವಿತಾ ವಾಚನ ಭಾಗ 14ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಭಾವದ ಭಾವ ಅನ್ನುವಂಥ ಕವಿತೆಯನ್ನು ಬರೆದಂಥ MSS ಅವರ ಭಾವದ ಭಾವ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಈ ಭಾವವನ್ನು ಕುರಿತು ಕವಿ 4 ಸಾಲುಗಳ ಕಂದೆ ಪದ್ಯ ಮಾದರಿಯಲ್ಲಿ ಆದಿ ಮತ್ತು ಅಂತ್ಯಪ್ರಾಸಗಳನ್ನು ಬಳಸಿಕೊಂಡು ಹಾಡುಗಬ್ಬವಾಗಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕವಿತೆಯ ಶೀರ್ಷಿಕೆ ಭಾವದ ಭಾವ. ನನ್ನ ಅಂತರಂಗವ ಎಚ್ಚರಿಸಲು ನಿನ್ನ ದನಿಯೇ ಕಾರಣ, ನಿನ್ನ ದನಿ ಸವಿಯಾಗಿರಲು ನನ್ನ ಒಲವೇ ಹೂರಣ, ನನ್ನ ಅರಿವಿನ ಹರಿವು ಹೆಚ್ಚಲು ನಿನ್ನ ಪರಿಯೇ ಶ್ರಾವಣ, ನಿನ್ನ ನಲಿವಿನ ಝರಿ ಹರಿಯಲು ನನ್ನ ಹೂ ನಗೆಯೇ ತೋರಣ, ನನ್ನ ದಾರಿಯ ಗುರಿಯ ಸೇರಲು ನಿನ್ನ ಹೆಜ್ಜೆಯೇ ಚೇತನ, ನಿನ್ನ ಬದುಕಿನ ದಾರಿ ಸಾಗಲು ನನ್ನ ಪ್ರೀತಿಯೇ ಕಂಪನ, ನನ್ನ ಕನಸಿನ ಗೂಡು ಕಟ್ಟಲು ನಿನ್ನ ಕಂಗಳೇ ಕಾರಣ, ನಿನ್ನ ಮನಸ್ಸಿನ ನೋವು ನೀಗಲು ನನ್ನ ನುಡಿಗಳೇ ಸಾಂತ್ವನ, ನನ್ನ ಜೀವದ ಭಾವ ಬೆಸೆಯಲು ನಿನ್ನ ಸ್ವಭಾವವೇ ಸ್ಫೂರ್ತಿಯು, ನಿನ್ನ ಭಾವದ ಜೀವ ಒಲಿಯಲು ನನ್ನ ಮೌನದುಲಿಯೇ ಶಕ್ತಿಯು, ನನ್ನ ಶಾಂತಿಯ ಮಂತ್ರ ಫಲಿಸಲು ನಿನ್ನ ಕೋಪವೇ ಮೂಲವು, ನಿನ್ನ ಕ್ರಾಂತಿಯ ಆಳ ಅಳೆಯಲು ನನ್ನ ಮುಗ್ಧತೆ ಮೌಲ್ಯವು. ಇಲ್ಲಿ ಕವಿ ಎರಡು ಮನಸ್ಸುಗಳನ್ನು ಮುಖಾಮುಖಿ ಆಗಿಸಿ ಆ ಎರಡು ವ್ಯಕ್ತಿತ್ವಗಳ ಮೇಲೆ ಒಬ್ಬರಿಗೊಬ್ಬರ ಪರಿಣಾಮವನ್ನು ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕವಿಯ ಪ್ರತಿಯೊಂದು ಎರಡನೇ ಸಾಲುಗಳನ್ನು ಗಮನಿಸಬೇಕು. ದನಿಯೇ ಕಾರಣ, ಒಲವೇ ಹೂರಣ ಅನ್ನುವ ಪದ ಜೋಡಣೆ, ಪರಿಯೇ ಶ್ರಾವಣ, ಹೂ ನಗೆಯೇ ತೋರಣ ಅನ್ನುವಂಥದ್ದು, ಹೆಜ್ಜೆಯೇ ಚೇತನ, ಪ್ರೀತಿಯೇ ಕಂಪನ ಅನ್ನುವಂಥದ್ದು, ಕಂಗಳೇ ಕಾರಣ, ನುಡಿಗಳೇ ಸಾಂತ್ವನ ಅನ್ನುವಂಥದ್ದು, ಸ್ವಭಾವವೇ ಸ್ಫೂರ್ತಿಯು, ಮೌನದುಲಿಯೇ ಶಕ್ತಿಯು ಅನ್ನುವಂಥದ್ದು, ಕೋಪವೇ ಮೂಲವು, ಮುಗ್ಧತೆಯೇ ಮೌಲ್ಯವು ಅನ್ನುವ ಈ ಮಾತುಗಳಿದಾವಲ್ಲ, ಈ ಕವಿಯ ಒಟ್ಟು 6 ಕಂದ ಪದ್ಯಗಳ ಎರಡನೆಯ ಲೈನಿನ ಎರಡನೆಯ ಸಾಲಿನ ಕೊನೆಗೆ ಬರುವ ಈ ಮಾತುಗಳು ಎರಡು ವ್ಯಕ್ತಿತ್ವಗಳಿಗೆ ಹೇಗೆ ಸ್ಫೂರ್ತಿದಾಯಕವಾಗಿ ಬದುಕು ಕಟ್ಟಿಕೊಳ್ಳೋಕ್ಕೆ ಕಾರಣ ಆದವು ಅನ್ನೋದನ್ನು ಕವಿ ಭಾಳ ಸಿಂಪಲ್ಲಾಗಿ ಚಂದವಾಗಿ ಕಟ್ಟಿಕೊಟ್ಟಿದ್ದಾರೆ. ಒಂದು ಸಾರಿ ಓದಿದ್ರೆ ಅರ್ಥ ಆಗುತ್ತೆ ಕವಿತೆ ಅಂತ, ಭಾಳ ಕಠಿಣವಾಗಿರ್ತಕ್ಕಂಥದ್ದಲ್ಲ. ಬಟ್ ಒಬ್ರಿಗೊಬ್ಬರು ಹೇಗೆ ಪ್ರೇರಕವಾಗಿರಬಹುದು ಅನ್ನುವಂಥದ್ದನ್ನು ನನ್ನ ಮೇಲೆ ನಿನ್ನ ಯಾವ ಗುಣ ಪರಿಣಾಮ ಬೀರ್ತು, ನಿನ್ನ ಮೇಲೆ ನನ್ನ ಗುಣ ಯಾವುದು ಪರಿಣಾಮ ಬೀರ್ತು ಅನ್ನೋದನ್ನು ಈ 4 ಸಾಲುಗಳಲ್ಲಿ ಕವಿ ಕಟ್ಟಿಕೊಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಮೊದಲನೇ 2 ಸಾಲುಗಳಲ್ಲಿ ನನ್ನ ಅಂತರಂಗವೆಚ್ಚರಿಸಲು ನಿನ್ನ ದನಿಯೇ ಕಾರಣ ಅಂತ ಹೇಗೆ ಹೇಳ್ತಾರೋ ಹಾಗೆ ನಿನ್ನ ದನಿ ಸವಿಯಾಗಿರಲು ನನ್ನ ಒಲವೇ ಹೂರಣ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಒಂದಕ್ಕೊಂದು ಪೂರಕವಾಗಿ ಹೇಗೆ ಪರಿಣಾಮ ಬೀರ್ತು, ಹೇಗೆ ಮನಸ್ಸುಗಳ ಮೇಲೆ ಪರಿಣಾಮ ಬೀರ್ತು ಅನ್ನೋದನ್ನು ಕವಿ ಇಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನತಕ್ಕಂಥದ್ದು. ನಾನು ಶಾಂತಮೂರ್ತಿ ಆಗೋದಕ್ಕೆ ನಿನ್ನ ಕೋಪ ಕಾರಣ ಆಯಿತು ಅಂತ ಕವಿ ಹೇಳ್ತಾರೆ. ಮತ್ತೆ ನಿನ್ನ ಕ್ರಾಂತಿಯ ಆಳ ಅಳೆಯೋದಕ್ಕೆ ನನ್ನ ಮುಗ್ಧತೆ ಕಾರಣ ಆಯಿತು ಅಂತ ಕವಿ ಹೇಳ್ತಾರೆ. ಅಂದರೆ ಎರಡು ಹೃದಯಗಳ, ಎರಡು ಮನಸ್ಸುಗಳ, ಎರಡು ಭಾವಗಳ, ಎರಡು ಭಾವನೆಗಳ ಬೆಸುಗೆಯನ್ನು ಕವಿತೆಯಲ್ಲಿ ಕಾಣ್ತೀವಿ ಅನ್ನತಕ್ಕಂಥದ್ದು. ಅಂದರೆ ಈ ಈ ಈ ಸಹಜವಾಗಿ ಈ ಎರಡು ಅನ್ನತಕ್ಕಂಥದ್ದು ಇದೆಯಲ್ಲ, ಎರಡು ಮುಖಗಳು ಅಥವಾ ಎರಡು ದೇಹಗಳು, ಎರಡು ಆತ್ಮಗಳು ಬೆಸುಗೆ. ಅದರಲ್ಲೂ ಎರಡು ಅನ್ನುವಂಥದ್ದು ಗಂಡು ಹೆಣ್ಣಿನ ಒಂದು ಬೆಸುಗೆ. ಅದು ಗಂಡು ಗಂಡಿನ, ಹೆಣ್ಣು ಹೆಣ್ಣಿನ ಬೆಸುಗೆ ಅಲ್ಲ. ಅದು ಗಂಡು ಹೆಣ್ಣಿನ ಸಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಒಂದನ್ನೊಂದು ಆಕರ್ಷಿಸುತ್ತವೆ. ಅಂದರೆ ಗಂಡು ಹೆಣ್ಣು ವಿಜಾತಿಯ ಧ್ರುವಗಳು ಅನ್ನೋ ಅರ್ಥದಲ್ಲಿ ಹೇಳೋದಾದರೆ ಆಕರ್ಷಣೆಯ ಗುಣ ಎರಡು ಮನಸ್ಸುಗಳಲ್ಲಿ ಇರುವಂತಹದ್ದು. ಆ ಆಕರ್ಷಣೆ ಹೇಗೆ ಮನಸ್ಸಿನ ವಿವಿಧ ಭಾವನೆಗಳ ಮೇಲೆ ಪರಿಣಾಮವನ್ನು ಬೀರುವುದರ ಮೂಲಕ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ಕವಿ, ಅಂದರೆ ನನ್ನ ಯಾವ ಗುಣಗಳು ನಿನ್ನ ಮೇಲೆ ಪರಿಣಾಮ ಬೀರಿ ನಿನ್ನ ಭಾವನೆಗಳು ಬದಲಾಯಿತೋ, ಹಾಗೆ ನಿನ್ನ ಕೆಲವು ಭಾವನೆಗಳು ನನ್ನ ಮೇಲೆ ಪರಿಣಾಮ ಬೀರಿ ನನ್ನ ಕೆಲ ಮಾನಸಿಕ ಬದಲಾವಣೆ ಆಯಿತು ಅನ್ನೋದನ್ನು ಇಲ್ಲಿ ತುಂಬ ಚಂದವಾಗಿ MSS ಅವರು ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ತುಂಬ ಒಂದು ಒಳ್ಳೆಯ ಕವಿತೆ ಇದೊಂದು. 4 ಸಾಲುಗಳಲ್ಲಿ ಕಟ್ಟಿಕೊಟ್ಟಂಥ, ಅಂದರೆ ಕಂದ ಪದ್ಯದ ರೀತಿಯಲ್ಲಿ ಮತ್ತು ಆದಿ ಅಂತ್ಯ ಪ್ರಾಸಗಳನ್ನು ಬಳಸಿಕೊಂಡು ಒಂದು ಹಾಡಬಹುದಾದ ರೀತಿಯಲ್ಲಿ ಅಥವಾ ಸರಳವಾಗಿ ಓದಬಹುದಾದ ರೀತಿಯಲ್ಲಿ ಕವಿತೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಒಂದು ಉತ್ತಮವಾದ ಕವಿತೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ, ಶುಭವಾಗಲಿ.